ಪಂಚಕರ್ಮ ಚಿಕಿತ್ಸೆ ಅಂತ ಹೇಳಿದ್ರೆ ಏನು?
ಪಂಚಕರ್ಮ ಚಿಕಿತ್ಸೆ ಅಂತ ಹೇಳಿದ ಕೂಡಲೇ ಅದು ಪಂಚ ಅಂತ ಹೇಳಿದ್ರೆ ಐದು, ಚಿಕಿತ್ಸೆ ಅಂತ ಹೇಳಿದ್ರೆ ಚಿಕಿತ್ಸೆಗಳು, ಐದು ಪಂಚಕರ್ಮ ಅಂತ ಹೇಳಿದ್ರೆ ಐದು ಕರ್ಮಗಳು.
ಹ್ಮ್
ಯಾವುದೆಲ್ಲ ಅದು?
ಹ್ಮ್
ಪಂಚಕರ್ಮ ಅಂತ ಹೇಳಿದ ಕೂಡಲೇ ವಮನ, ಮತ್ತೆ ವಿರೇಚನ, ಮತ್ತೆ ಬಸ್ತಿ, ಇನ್ನೊಂದು ನಸ್ಯ, ಇನ್ನೊಂದು ರಕ್ತಮೋಕ್ಷಣ
ಅರ್ಥ ಆಗುವಾಗೆ ಹೇಳ್ಬೋದು.
ಹೇಳ್ತೇನೆ. ವಮನ ಅಂತ ಹೇಳಿದ್ರೆ ಇದು ಈ ಪಂಚಕರ್ಮ ಯಾಕೆ ಮಾಡ್ತಾರೆ ಅಂತ ಹೇಳ್ತೇನೆ, ಆ ನಂತರ ಇದನ್ನು ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ.
ಹ್ಮ್ ಹ್ಮ್ ಹ್ಮ್
ಪಂಚಕರ್ಮ ಅಂತ ಹೇಳಿದ ಕೂಡಲೇ ಇದೊಂದು ಮಿರಾಕಲ್ ಇದ್ದಾಗೆ ನಾನು ಹೇಳ್ತೇನೆ. ಪಂಚಕರ್ಮ ಅಂತ ಹೇಳುವಂಥದ್ದು ಯಾರೇ ನನ್ನ ಮಾತು ಇವತ್ತು ಕೇಳ್ತಾ ಇದ್ದಾರಲ್ಲ, ಆಯುರ್ವೇದದಲ್ಲಿ ಪಂಚಕರ್ಮ ಅಂತ ಹೇಳುವಂಥದ್ದು ಒಂದು ಮಿರಾಕಲ್. ಅದು ಇವತ್ತಿನ ವೆಸ್ಟ್ ವರ್ಲ್ಡಿಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಈಗ ನಮಗೆ ತುಂಬ ಪೇಷಂಟ್ಸ್ಗಳು ಫೋನ್ ಮಾಡಿ ಅಥವಾ ನಮ್ಮ ಇಂಟರ್ನೆಟ್ಟಲ್ಲಿ ತುಂಬ ಜನ ಪೇಷಂಟ್ಸ್ ಕ್ವಶನ್ಸ್ ಕೇಳ್ತಾ ಇರ್ತಾರೆ. ಅದಲ್ಲದೆ ಈಗ ಇಂಡಿಯನ್ಸು ತುಂಬ ಜನ ಬರ್ತಾರೆ, ತುಂಬ ಜನಕ್ಕೆ ಅರ್ಥ ಆಗಿದೆ.
ಹ್ಮ್
ಅಂದರೆ ಡಿಟಾಕ್ಸ್ ಅಂತ ಹೇಳಿ, ಡಿಟಾಕ್ಸ್ ಅಂತ ಹೇಳೋದು ತುಂಬ ಫೇಮಸ್ ಇವತ್ತು. ಡಿಟಾಕ್ಸ್ ಅಂತ ಹೇಳಿದ್ರೆ ಬಾಡಿಯ ಕಲ್ಮಶವನ್ನು ತೆಗೆಯುವಂಥದ್ದು. ಇವತ್ತು ನಾವೇನು ಜಂಕ್ ಫುಡ್ ತಗೊಳ್ತೇವೆ ಅಥವಾ ಎನ್ವೈರ್ಮೆಂಟಿಗೆ ಎಕ್ಸ್ಪೋಸ್ ಆಗ್ತೇವೆ, ಈ ಎಲ್ಲ ತುಂಬಿದ ಈ ಕಲ್ಮಶವನ್ನು ಅಥವಾ ಏನು ಬಾಡಿಯಲ್ಲಿರೋ ಪೊಲ್ಯೂಷನ್ ತೆಗಿಬೇಕು ಅಂತಿದ್ರೆ ಪಂಚಕರ್ಮದ ಮೂಲಕ ತೆಗಿಬೋದು.
ಹ್ಮ್
ಅದು ವಮನ ಅಂತ ಹೇಳುವಂಥದ್ದು ವಾಮಿಟಿಂಗ್ ಅಂತ ಹೇಳ್ತೇವೆ. ಅದು ನಾರ್ಮಲ್ ಆಗಿ ನಾವು ಮೆಡಿಸಿನ್ ಕೊಟ್ಟು ಮಾಡಿಸುವಂಥದ್ದು. ದೇಹವನ್ನು ಅಂದರೆ ಬರೀ ಕೇವಲ ವಾಮಿಟಿಂಗ್ ಅಲ್ಲ ಅದು ಅಂತ ಹೇಳಿದ್ರೆ ಬಾಡಿಯನ್ನು ಪ್ರಿಪೇರ್ ಮಾಡಿ ನಾವು ಯಾವುದೇ ಬಾಡಿಯ ನಾರ್ಮಲ್ ಏನು ಹೇಳ್ತೇನೆ, ನಾರ್ಮಲ್ ಬಾಡಿಯ ಯಾವುದೇ ಟಿಶ್ಯೂಗೆ ಹಾರ್ಮ್ ಆಗದಾಗೆ ನಾವು ಆ ಬಾಡಿಯನ್ನು ರೆಡಿ ಮಾಡಿ, ತುಪ್ಪವನ್ನು ಕುಡಿಸಿ ಬಾಡಿಯನ್ನು ಕಂಪ್ಲೀಟ್ ರೆಡಿ ಮಾಡಿ, ಆ ನಂತರ ಒಬ್ಬನ ಪ್ರಕೃತಿಯನ್ನು ಅಸೆಸ್ ಮಾಡಿ ಆ ಪ್ರಕೃತಿಗೆ ಅನುಗುಣವಾಗಿ ನಾವು ಮೆಡಿಸಿನನ್ನು ಕೊಟ್ಟು ಅವನ ಬಾಡಿಯಲ್ಲಿರುವ ಕಲ್ಮಶವನ್ನು, ಎಸ್ಪೆಷಲಿ ನಾವು ಆಯುರ್ವೇದದಲ್ಲಿ ಹೇಳುವಂಥದ್ದು ಮೂರು ದೋಷಗಳ ಮೂಲಕ ಬಾಡಿ ಫಂಕ್ಷನ್ ಮಾಡ್ತಾ ಇದೆ.
ಹ್ಮ್
ಅದು ವಾತ, ಪಿತ್ತ, ಕಫ. ಹಾಗಾಗಿ ಕಫದೋಷ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಅಥವಾ ಊರ್ಧ್ವ ಭಾಗದ ದೇಹದಲ್ಲಿ ಇತ್ತು ಅಂತ ಹೇಳಿದ್ರೆ ಕಫದೋಷ ಡಾಮಿನೆನ್ಸ್ ಊರ್ಧ್ವ ಭಾಗದಲ್ಲಿ, ಆಗ ನಾವು ಅದನ್ನು ವಮನದ ಮೂಲಕ, ಬಾಯಿಯ ಮೂಲಕ ವಾಮಿಟಿಂಗ್ ಮಾಡುವ ಮೂಲಕ ಔಷಧಿಯನ್ನು ಕೊಟ್ಟು ತೆಗಿತೇವೆ. ಅದು ವಮನ ಅಂತ ಹೇಳೋದು. ವಿರೇಚನ ಅಂತ ಹೇಳಿದ್ರೆ ಕೆಳಗಿನ ಮಾರ್ಗದ ಮೂಲಕ ನಾವು ಟಾಕ್ಸಿನ್ನ ಬಾಡಿನ ತೆಗೆಯುವಂಥದ್ದು. ಅದು ಪಿತ್ತದೋಷಕ್ಕೆ ಸಂಬಂಧಪಟ್ಟದ್ದು. ಹೆಚ್ಚಾಗಿ ಅಬ್ಡಾಮಿನ್ ಅಂತ ಹೇಳ್ತೇವೆ. ಅಲ್ಲಿ ಪಿತ್ತ ದೋಷ ಡಾಮಿನೆಂಟ್ ಇರುವ ಜಾಗ, ಅಲ್ಲಿ ಏನಾದ್ರು ಕಲ್ಮಶಗಳು ತುಂಬಿಕೊಂಡಿದ್ರೆ ಅಥವಾ ಪಿತ್ತ ದೋಷದ ಏನಾದರೂ ವಿಕಾರಗಳು ಆರಂಭವಾಗಿದ್ದರೆ, ಈಗ ಸ್ಕಿನ್ ಡಿಸೀಸ್ ಇರ್ಬೋದು ಅಥವಾ ಗ್ಯಾಸ್ಟ್ರಿಕ್ ತೊಂದರೆಗಳಿರ್ಬೋದು ಅಥವಾ ಬೇರೆ ಯಾವುದು ಪಿತ್ತಗೆ ವಿಕಾರಗಳಿದ್ದರೆ ಆಗ ನಾವು ವಿರೇಚನ ಮಾಡಿದರೆ ಒಳ್ಳೆಯದಾಗ್ತದೆ. ಇನ್ನೊಂದು ಬಸ್ತಿ ಅಂತ ಹೇಳಿದ್ದೇನೆ, ಅದು ವಾತದೋಷಕ್ಕೆ ಸಂಬಂಧಪಟ್ಟದ್ದು. ಬಸ್ತಿಯಲ್ಲಿಯೂ ಎರಡು ವಿಧ ಇದೆ, ಅನುವಾಸನ, ಆಸ್ಥಾಪನ ಬಸ್ತಿ ಅಂತಿದೆ. ಈ ಆಸ್ಥಾಪನ ಬಸ್ತಿ ಏನು ಮಾಡ್ತದೆ ಅಂತಂದರೆ ವಾತದೋಷದಲ್ಲಿರುವ ಕಲ್ಮಶವನ್ನು, ಡಿಟಾಕ್ಸ್ ಬಾಡಿಯನ್ನು, ವಾತದಲ್ಲಿರುವ ಎಲ್ಲ ತೊಂದರೆಗಳನ್ನು ಅದು ತೆಗೀತದೆ. ಇನ್ನೊಂದು ನಸ್ಯ ಅಂತ ಹೇಳುವಂಥದ್ದು. ನಸ್ಯ ಅಂತ ಹೇಳುವಂಥದ್ದು ಮೂಗಿನ ಮೂಲಕ ಕೊಡುವಂಥದ್ದು. ಈಗ ನಮ್ಮ ಕಣ್ಣಿನ ತೊಂದರೆ ಇರ್ಬೋದು, ಕಿವಿಯ ತೊಂದರೆ ಇರ್ಬೋದು, ಅಥವಾ ಮೇಲಿನ ಭಾಗದ ತೊಂದರೆಗಳು, ಅಂದರೆ ತಲೆಯ ಈ ಕುತ್ತಿಗೆ ಮೇಲೆ ಬರುವ ತೊಂದರೆಗಳನ್ನು ನಾವು ಈ ನಸ್ಯದ ಮೂಲಕ, ತುಂಬ ವೆರೈಟಿಗಳ ನಸ್ಯಗಳಿವೆ ಅಂತ ಹೇಳಿದ್ರೆ ಅದಕ್ಕೆ ಆದ ಪ್ರಿಪರೇಷನ್ಸ್ ಇದೆ, ಅದಕ್ಕೆ ಆದ ಪೂರ್ವಕರ್ಮಗಳಿದೆ, ಅದಕ್ಕೆ ಆದ ಪ್ರಧಾನ ಕರ್ಮಗಳಿದೆ, ಪಶ್ಚಾತ್ ಕರ್ಮಗಳಿದೆ. ಹೇಗೆ ಹೇಗೆ ಮಾಡಲಿಕ್ಕೆ ಆಗೋದಿಲ್ಲ, ಸೀಸನನ್ನು ನೋಡಿಕೊಂಡು ಯಾವಾಗ ಕೊಡಬೇಕು, ಎಷ್ಟು ಕೊಡಬೇಕು ಅಂತ ಹೇಳುವ ಒಳ್ಳೆ ನುರಿತ ಆಯುರ್ವೇದ ಡಾಕ್ಟರ್ ಇದನ್ನು ತಿಳಿದು ಹೇಳ್ತಾರೆ. ಹಾಗೆ ಕೊಟ್ಟ ಕೂಡಲೇ ಆ ರೀತಿಯ ತೊಂದರೆಗಳನ್ನು, ಅಥವಾ ಈಗ ಸೈನಸ್ ಬ್ಲಾಕೇಜ್ ಇದೆ ಅಂತ ತಿಳ್ಕೊಳ್ಳೋಣ, ಒಬ್ಬ ಪೇಷಂಟ್ಗೆ ಯಾರು ಇದೆ ಅಂತ ಹೇಳೋಣ, ಆಗ ಸರಿಯಾಗಿ ನಾವು ಎಷ್ಟು ಡೋಸೇಜ್ ಬೇಕು ಅಷ್ಟನ್ನೇ ಕೊಟ್ಟು ಸರಿಯಾದ ಡಯಾಗ್ನೋಸ್ ಮಾಡಿದಂದರೆ ಮೈಗ್ರೇನ್ ಹೆಡ್ಡೇಕನ್ನು ಸಂಪೂರ್ಣವಾಗಿ ತೆಗಿಲಿಕ್ಕೆ ಆಗ್ತದೆ.
ಅಂದರೆ ಅದರ ಇಫೆಕ್ಟ್ ಕೂಡಲೇ ಕಾಣ್ತದೆ.
ಕೂಡಲೇ ಕಾಣ್ತದೆ ಅಂತ ಹೇಳೋದಕ್ಕಿಂತ ಎಷ್ಟು ಹಳೆಯ ಕಾಯಿಲೆ ಅಂತ ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿ ಎಷ್ಟು ವರ್ಷದಿಂದ ಇದೆ, ಎಷ್ಟು ಡೀಪ್ ರೂಟೆಡ್ ಇದೆ ಈ ಕಾಯಿಲೆಗಳು, ಅವನ ದೇಹದಲ್ಲಿ ಎಷ್ಟು ಸಮಯದಿಂದ ಇದೆ ಇದು, ಹಾಗಿದ್ರೆ ಅಷ್ಟು ಸಮಯ ನಮಗೆ ತಗೊಳ್ತದೆ. ಈಗ ನೀವು ಆಹಾರವನ್ನು, ಜಂಕ್ ಫುಡ್ ಅನ್ನ ವರ್ಷಗಟ್ಟಲೆ ತಿಂದಿದ್ದೀರಿ, 5 ವರ್ಷ 10 ವರ್ಷ ತಿಂದಿದ್ದೀರಿ, ನಿಮಗೆ ಇಮಿಡಿಯೇಟ್ ಕಮ್ಮಿ ಮಾಡ್ಬೇಕಂತ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು, ಯಾಕೆ ಆಯುರ್ವೇದ ಸ್ವಲ್ಪ ನಿಧಾನವಾಗಿ ಟ್ರೀಟ್ಮೆಂಟ್ ಮಾಡ್ತಾ ನಿಂತಿದ್ರು, ಅದು ಮೂಲದಿಂದ ಡಿಸೀಸನ್ನು ತೆಗೀತದೆ, ರೂಟ್ ಔಟನ್ನು ಮಾಡ್ತದೆ. ಇನ್ನು ಒಂದು ಲಾಸ್ಟ್ ಬಾಕಿ ಆಗೋದು ರಕ್ತ ಮೋಕ್ಷಣ. ಇದು ದೂಷಿತ ರಕ್ತ ಇತ್ತು ಅಂತ ಹೇಳಿದ್ರೆ ರಕ್ತವನ್ನ ತೆಗೆಯುವಂಥದ್ದು, ಬ್ಲಡ್ ಲೆಟ್ಟಿಂಗ್ ಅಂತ ಹೇಳ್ತೇವೆ. ಆ ಪ್ರೋಸೆಸ್ನ ಮೂಲಕ ತೆಗೆದನ್ನು ದೇಹದಿಂದ ದೂಷಿತ ರಕ್ತವನ್ನು ತೆಗೆಯುವಂಥ ಟ್ರೀಟ್ಮೆಂಟ್. ಇದು 5 ಪಂಚಕರ್ಮಗಳು ಸರಿಯಾದ ರೀತಿಯಲ್ಲಿ ಸರಿಯಾದ ಸೀಸನಲ್ಲಿ, ಅದಕ್ಕೊಂದು ಸೀಸನ್ ಇದೆ, ಆ ಸೀಸನಲ್ಲಿ ಆಯಾಯ ದೋಷಗಳನ್ನು ಹೊಂದಿಕೊಂಡು ಅದಕ್ಕೆ ಸರಿಯಾದ ಕ್ರಮವನ್ನು ಮಾಡಿ ಹೋದರೆ ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಇದು ಇನ್ನೊಂದು, ತುಂಬ ಜನ ಇದ್ದಾರೆ, ತುಂಬ ಇದ್ದಾರೆ.
ಈಗ ತುಂಬ ಜನ ಇರ್ಬೋದು ಇಫೆಕ್ಟ್ ಆದವರು, ಅಂದರೆ ಒಳ್ಳೆಯ ರೀತಿಯಲ್ಲಿ.
ನಾನೀಗ ನನ್ನ ಕ್ಲಿನಿಕಲ್ಲಿ ಹೇಳ್ತೇನೆ. ನನ್ನ ಕ್ಲಿನಿಕಲ್ಲಿ ಹೇಳಬೇಕಾದ್ರೆ ವಿರೇಚನಕ್ಕೆ ಬಂದವರಿದ್ದಾರೆ. ಸ್ಕಿನ್ ಡಿಸೀಸ್, ಸ್ಕಿನ್ ಇರಿಟೇಷನ್ಸ್ ಇರ್ತದೆ. ಈಗ ಸ್ಕಿನ್ ಡಿಸೀಸ್ಗಳು ಜಾಸ್ತಿ, ಯಾಕೆ ಅಂತ ಹೇಳಿದ್ರೆ ಪರ್ಫ್ಯೂಮ್ಗಳು, ಬೇರೆ ಬೇರೆ ಪರ್ಫ್ಯೂಮ್ ಯೂಸ್ ಮಾಡ್ತಾರೆ, ಅಥವಾ ಮೆಟೀರಿಯಲ್ಸ್, ಕ್ಲೋತ್ ಮೆಟೀರಿಯಲಿಂದ ಪ್ರಾಬ್ಲಮ್ ಇರ್ಬೋದು, ಅಥವಾ ತಿನ್ನುವ ಆಹಾರದಲ್ಲಿ ಅಂದರೆ ಪ್ರೋಸೆಸ್ಡ್ ಫುಡ್ ತಿಂತಾ ಇದ್ದಾರಲ್ಲ, ಅಥವಾ ನಟ್ಸ್ ತಿನ್ನುವಾಗ ಇದರಲ್ಲಿ ತುಂಬ ಥರದ ಅಲರ್ಜಿಗಳು ಬರ್ತಾ ಉಂಟು ಈಗ. ಅಥವಾ ಚಿಕನ್, ಎಸ್ಪೆಷಲಿ ನಾನ್ ವೆಜ್ ಫುಡ್ಡಲ್ಲಿಗಳು ಅಲರ್ಜಿಗಳು ಬರ್ತಾ ಉಂಟು ಈಗ ಸಿಕ್ಕಾಪಟ್ಟೆ. ಆ ಅಲರ್ಜಿ ಬಂದ ಕೂಡಲೇ ತುರಿಸುವುದು ಇಂಥದ್ದೆಲ್ಲ ಕಾಯಿಲೆಗಳಿರ್ತದೆ. ಅರ್ಟಿಕೇರಿಯಾ ಅಂತ ಹೇಳ್ತೇವೆ, ಬೇರೆ ಬೇರೆ ಕಾಯಿಲೆಗಳಿರ್ತವೆ. ನನಗೆ ಒಂದು ಪೇಷಂಟ್ ಇತ್ತು ಅವರು ಲಾಸ್ಟ್ ಟೈಮ್, ಅವರು 1.5 ವರ್ಷದಿಂದ ಹೆಚ್ಚಿನ ಸ್ಕಿನ್ ಡಾಕ್ಟರ್ ಹತ್ರ ಹೋಗಿದ್ದೇನೆ. ಡಾಕ್ಟ್ರೇ, ನಾನು ತುಂಬ ಖರ್ಚು ಮಾಡಿದ್ದೇನೆ, 2-3 ಲಕ್ಷವನ್ನು ಖರ್ಚು ಮಾಡಿ ಆಯಿತು ಸ್ಕಿನ್ ಡಿಸೀಸಿಗೆ, ಏನು ಮಾಡಿದ್ರು ನನ್ನ ತುರಿಕೆ ಕಮ್ಮಿ ಆಗೋದಿಲ್ಲ ಅಂತ ಹೇಳಿದರು. ಮತ್ತು ಅವರೇ ಹೇಳಿದ್ರು ನನಗೆ, ನಮ್ಮ ಡಿಟಾಕ್ಸ್ ತಗೊಳ್ಬೇಕಂತಿದ್ದೇನೆ, ಕೊಡ್ಬೋದಾ ಅಂತ. ಹಾಗಾಗಿ ಅವರಿಗೆ ಪ್ರಾಪರ್ ಕ್ಲಾಸಿಕಲ್ ನಾವೇನು ವಿರೇಚನ ಅಂತ ಹೇಳಿದ್ರೆ ನಮ್ಗೆ ಕೊಟ್ಟರು. ವಿರೇಚನ ಕೊಟ್ಟಿದ್ದೇನೆ. ಕೊಟ್ಟು ಸಂಸರ್ಜನ ಕರ್ಮ ಅಂತಿದೆ. ಒಂದ್ಸಲ ನಾವು ವಿರೇಚನ ಕೊಟ್ಟ ನಂತರ ಆಹಾರ ಪದ್ಧತಿ ಅಂತ ಹೇಳಿದ್ರೆ ಅಗ್ನಿ, ನಾವು ವಿರೇಚನ ಕೊಟ್ಟಾಗ ಅಗ್ನಿ ತುಂಬ ಲೋ ಆಗಿರ್ತದೆ, ಅಗ್ನಿ ಕಮ್ಮಿ ಆಗಿರ್ತದೆ, ಡೈಜೆಷನ್ ಫೈರ್ ತುಂಬ ಲೋ ಆಗಿರ್ತದೆ. ಆಗ ಇಮಿಡಿಯೇಟ್ ಆಹಾರ ತಗೊಳ್ಳಿಕ್ಕಿಲ್ಲ, ಸ್ಲೋ ಆಗಿ ಆಹಾರ ತಗೊಳ್ಳುವಂಥದ್ದು. ಆ ರೀತಿ ತಗೊಂಡು ಒಂದು ವಾರ ಆದಮೇಲೆ ಫೋನ್ ಮಾಡಿ ಹೇಳಿದರು, ನನಗೆ ಎಷ್ಟೋ ಸಮಯಗಳಿಂದ ಈ ತುರಿಕೆ ಈಗ ಅದರ ಎಪಿಸೋಡ್ ಕಮ್ಮಿಯಾಗಿದೆ ಅಂತ. ಅದರ ಅರ್ಥ ಏನು ಅಂತ ಹೇಳಿದ್ರೆ ಅದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗ್ತಾ ಉಂಟು ಅಂತ ಹೇಳುವಂಥದ್ದು. ಈ ಸಣ್ಣ ಚೇಂಜಸ್ಸು ದೊಡ್ಡ ಬದಲಾವಣೆಯನ್ನು ಕೊಡ್ತದೆ. ಹಾಗಾಗಿ ಪಂಚಕರ್ಮ ಅಂತ ಹೇಳೋದು ಎಷ್ಟು ಡೀಪ್ ರೂಟೆಡ್ ಆಗಿ ಕೆಲಸ ಮಾಡ್ತದೆ ಇವತ್ತಿನ ಕಾಲದಲ್ಲಿ. ನೋಡಿ, ನಾನು ನನ್ನ ಕ್ಲೈಂಟ್ಸ್ ಎಷ್ಟೋ, ನಾನು UKಯಲ್ಲಿ ಟೀಚ್ ಮಾಡ್ತಾ ಇದ್ದಾಗ ಅಲ್ಲಿದ್ದ ನನ್ನ ಕೆಲವು ಸ್ಟೂಡೆಂಟ್ಸ್ಗಳು ಅವರ ಪೇಷಂಟ್ಸ್ಗಳನ್ನು ರೆಫರ್ ಮಾಡ್ತಾ ಇರ್ತಾರೆ ನಮಗೆ ಫೋನಲ್ಲಿ ಅಥವಾ ಇಮೇಲಲ್ಲಿ ಬರ್ತಾರೆ. ಅಲ್ಲಿ ಅಂಥ ಪೇಷಂಟ್ಸ್ಗಳು ಎಷ್ಟೋ ಬಂದು ವರ್ಷಕ್ಕೆ ಒಂದು ಸಲ ಡಿಟಾಕ್ಸ್ ಅಂತ ತಗೊಂಡು ಹೋಗ್ತಾರೆ. ನೋಡಿ, ಒಂದು ನಾನು ಈಗಲೇ ಹೇಳಲೇಬೇಕು ವಿಶೇಷ ಅಂತ ಹೇಳಿದ್ರೆ, ಪಂಚಕರ್ಮ ಅಂತ ಹೇಳುವಂಥದ್ದು ಕೇವಲ ಡಿಸೀಸ್ ಬಂದ ವ್ಯಕ್ತಿಗಳಿಗೆ ಅಲ್ಲ. ಇದು ನಾರ್ಮಲ್ ಏನಿರ್ತೇವಲ್ಲ ನಾವೀಗ, ನಮ್ಮ ದೇಹದಲ್ಲಿಯೂ ದೋಷಗಳು ಇಂಬ್ಯಾಲೆನ್ಸ್ ಆಗ್ತಾ ಇರ್ತದೆ. ಯಾಕೆಂತಂದರೆ ಸೀಸನ್ ವೈಸ್ ಇರ್ಬೋದು ಅಥವಾ ನಾವು ತಿನ್ನ ಆಹಾರದಲ್ಲಿರ್ಬೋದು, ಕಲ್ಮಶಗಳು ಉಳಿದೇ ಉಳಿತದೆ ಸ್ವಲ್ಪ ಆದರೂ. ಹಾಗಾಗಿ ವಸಂತೇ ವಮನ ಅಂತ ಹೇಳಿದ್ದಾರೆ. ವಸಂತ ಕಾಲದಲ್ಲಿ ವಮನ ಕೊಡುವುದು ಬೆಸ್ಟ್. ಯಾಕೆಂದರೆ ಆಗ ಪಿತ್ತ ದೋಷ, ಪಿತ್ತ ವೃದ್ಧಿ ಇರ್ತದೆ, ಪಿತ್ತ ಜಾಸ್ತಿ, ಸಾರಿ ಕಫದೋಷ ವೃದ್ಧಿ ಇರ್ತದೆ. ಕಫದೋಷ ಜಾಸ್ತಿ ಇದ್ದ ಕಾರಣ ಕೂಡಲೇ ವಮನವನ್ನು ಕೊಟ್ಟರೆ ಅದು ರೂಟ್ ಔಟ್ ಆಗ್ತದೆ, ಆ ದೋಷ ಕ್ಲಿಯರೆನ್ಸ್ ಬರ್ತದೆ ನಮಗೆ. ಹಾಗಾಗಿ ಆ ಟೈಮಲ್ಲಿ ಮಾಡ್ಬೋದು. ಹಾಗಾಗಿ ಪಂಚಕರ್ಮವನ್ನ ಕೇವಲ ಡಿಸೀಸ್ ಬಂದಾಗ ತಗೊಳ್ಳೋದರ ಬದಲು, ತಗೊಂಡ ಡಿಸೀಸ್ ಬಂದಾಗಲೂ ತಗೊಳ್ಬೋದು, ಬಟ್ ಸ್ವಸ್ಥ ಇದ್ದವರು ಇವತ್ತು ಯಾರೆಲ್ಲ ಅವೇರ್ನೆಸ್ ಇದೆ, ಯಾರು ಒಂದು ಒಳ್ಳೆಯ ಹೆಲ್ತನ್ನು ಕಾಪಾಡ್ಕೊಳ್ಬೇಕಂತಿದೆ, ಅವರಿಗೆ ಪಂಚಕರ್ಮನ ರೆಗ್ಯುಲರ್ ಆಗಿ ವರ್ಷಕ್ಕೊಂದ್ಸಲ ತಗೊಳ್ಳೋ ಅಭ್ಯಾಸವನ್ನು ಬೆಳೆಸ್ಕೊಳ್ಬೋದು. ಅದು ಹೆಲ್ತಿಗೆ ದೊಡ್ಡ ಬೆನಿಫಿಟನ್ನು ಕೊಡ್ತದೆ.
ಖಂಡಿತವಾಗಿಯೂ ಒಂದು ಉತ್ತಮವಾದಂತಹ ವಿಷಯವನ್ನು ನಮಗೆ ತಿಳಿಸಿದ್ರಿ. ಹಾಗೆ ಒಂದು ಮಾತಿದೆ, ಈ ಬಾಳೆಹಣ್ಣು ಮತ್ತು ಮಾವಿನ ಹಣ್ಣೆಲ್ಲ ತಿಂದಾಗ ನೀರು ಕುಡಿಬಾರ್ದು ಅಂತ, ಇದು ಯಾಕೆ?
ಹೌದು, ಯಾಕೆ ಅಂತ ಹೇಳಿದ್ರೆ ಕೆಲವು ಆಹಾರಗಳಿದೆ ಆಯುರ್ವೇದದಲ್ಲಿ ಇಂಥದ್ದು. ಇದು ಈಗ ಒಂದು ಎಕ್ಸಾಂಪಲ್, ಇದು ಸುಮಾರು ಇದೆ, ನಾನು ಹೇಳಿ ಎಷ್ಟು ಬೇಕಾದ್ರೂ ಉಂಟು. ವಿರುದ್ಧ ಆಹಾರಗಳಂತಿದೆ, ಒಂದು ಆಹಾರದ ಜೊತೆ ಇನ್ನೊಂದು ಆಹಾರ ತಗೊಳ್ಬಾರ್ದಂತೆ. ಅಥವಾ ಈಗ ತುಪ್ಪವನ್ನು ಮತ್ತೆ ಜೇನುತುಪ್ಪವನ್ನು ಸಮ ಪ್ರಮಾಣದಲ್ಲಿ ತಗೊಳ್ಬಾರ್ದು ಅಂತಿದೆ ಬಾಡಿಗೆ, ಆಯ್ತಲ್ಲ. ಅದೇ ರೀತಿ ನೀವು ಇದು ಹಲಸಿನ ಹಣ್ಣು, ಎಸ್ಪೆಷಲಿ ಹಲಸಿನ ಹಣ್ಣು, ಬಾಳೆಹಣ್ಣೆಲ್ಲ ತಿಂದ ಕೂಡಲೇ ನೀರು ಕುಡಿಬಾರ್ದು ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಇದು ಎರಡು ಮಧುರ ಆಹಾರ. ಮಧುರ ಅಂತ ಹೇಳಿದ್ರು ಗುರು in nature, heavy in nature. ಅದು ಆಯುರ್ವೇದದಲ್ಲಿ ಹೇಳುವಾಗ ಯಾವುದು ಡೈಜೆಷನಿಗೆ ತುಂಬ ಸಮಯ ತಗೊಳ್ಳುವಂಥದ್ದು, ಆ ಡೈಜೆಷನ್ ಪ್ರೋಸೆಸ್ ಡಿಲೇಸ್ ಆಗ್ತದೆ. ಆಗ ನೀವು ನೀರನ್ನು ತಗೊಂಡ್ರೆ ಇಮಿಡಿಯೇಟ್ ಡೈಜೆಷನ್ ಪ್ರೋಸೆಸ್ ಡಿಲೇ ಆಗ್ತದೆ ಅಥವಾ ಅದು ವೀಕ್ ಆಗ್ತದೆ. ಅರ್ಥ ಆಯ್ತಲ್ಲ? ಈಗ ನಾವು ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ನಾವು ಯಾವ್ದಾದ್ರು ಒಂದು ಕುಕ್ಕಿಂಗ್ ಮಾಡ್ತಾ ಇರ್ಬೇಕಾದ್ರೆ ಆ ಕುಕ್ಕಿಂಗ್ ಮಾಡ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ನೀರು ಸೇರಿಸಿದ್ರೆ ಏನಾಗ್ತದೆ, ಆ ಕುಕ್ಕಿಂಗ್ ಪ್ರೋಸೆಸ್ ಹಾಳಾಗ್ತದೆ. ಅದೇ ರೀತಿ ಇಂಥ ಆಹಾರ, ಗುರು ಆಹಾರಗಳನ್ನು ಎಸ್ಪೆಷಲಿ ನಾವು ಬಾಳೆಹಣ್ಣು ತಿಂದ ತಕ್ಷಣ ನೀರು ಯಾಕೆ ಕುಡಿಬಾರದು ಅದಕ್ಕಾಗಿ ಆ ಡೈಜೆಷನ್ ಪ್ರೋಸೆಸ್ ಏನಿದೆ ಅದು ಸ್ವಲ್ಪ ಇದು ಡಿಲೇ ಆಗ್ತದೆ. ಹಾಗಾಗಿ ನಾವು ಅದನ್ನು ರೆಗ್ಯುಲರ್ ಯಾರು ಅಭ್ಯಾಸ ಮಾಡ್ತಾರೆ ಈ ರೀತಿ ಆಹಾರ ಆದ ಕೂಡಲೇ ತುಂಬ ನೀರು ಕುಡಿಯುವಂಥದ್ದು, ಹಾಗೆ ಕುಡಿದ ಕೂಡಲೇ ಅವರ ಡೈಜೆಷನ್ ವೀಕ್ ಆಗ್ತಾ ಹೋಗ್ತದೆ. ಓಕೆ, ನೀರು ಕುಡಿಯುವುದು ಆಹಾರ ತಗೊಳ್ಳೋಕೆ ಒಂದು ಪದ್ಧತಿಯನ್ನು ಹೇಳಿದ್ದಾರೆ. ಈಗ ಇಮ್ಯಾಜಿನಲ್ಲಿ ಎಬ್ಡಮನನ್ನು 4 ಭಾಗ ಮಾಡಿದರೆ ಅದರಲ್ಲಿ ಒಂದು ಭಾಗ ಇದು ಸಾಲಿಡ್ ಆಹಾರ ತುಂಬಿದರೆ, ಒಂದು ಭಾಗ ನೀರು, ಎರಡು ಭಾಗ ಸಾಲಿಡ್ ಆಹಾರ, ಒಂದು ಭಾಗ ನೀರು, ಒಂದು ಭಾಗ ಗಾಳಿಗೆ ಬಿಡಬೇಕು ಅಂತಿದೆ. ನಾವು ಒಟ್ಟಾರೆ ತಿಂದರೆ ಅಲ್ಲಿ ಆ ಫುಡ್ ಓಡಾಡಲಿಕ್ಕೆ, ಆ ಪ್ರೋಸೆಸ್ ಮಾಡಲಿಕ್ಕೆ ಜಾಗ ಇರೋದಿಲ್ಲ. ಹಾಗಾಗಿ ಈ ರೀತಿಯ ಕ್ರಮವನ್ನು ಹೇಳಿದ್ದಾರೆ.